ಹರಿಯಾಲಿ ಕಬಾಬ್ ನೀವಾಗುತ್ತೀರಾ? ಶಾಲೆಯಲ್ಲಿ ಕೇಳಿದ್ದ ಕತೆ. ಬಾಲಕನೊಬ್ಬನಿಗೆ ಹದ್ದಿನ ಮೊಟ್ಟೆ ಸಿಕ್ಕಿತು. ಆತ ಅದನ್ನು ತನ್ನ ಮನೆಯ ಕೋಳಿಗೂಡಿನಲ್ಲಿಟ್ಟ. ಮೊಟ್ಟೆ ಒಡೆದು ಹದ್ದಿನ ಮರಿ ಹೊರಬಂತು. ಅದರ ಸುತ್ತ ಎಲ್ಲ ನಾಟಿ ಕೋಳಿ ಮರಿಗಳೇ ಇದ್ದವು. ಹದ್ದಿನ ಮರಿ ಕೂಡ ಆ ನಾಟಿ ಕೋಳಿ ಮರಿಗಳಂತೆ ನಡೆದಾಡುತ್ತಿತ್ತು. ತಿಪ್ಪೆ ಕೆದಕುತ್ತಿತ್ತು, ಕಾಳು ಕಡ್ಡಿ ಸಿಕ್ಕರೆ ತಿನ್ನುತ್ತಿತ್ತು. ಕೊಕ್ಕೊಕ್ಕೋ ಎನ್ನುತ್ತಿರಲಿಲ್ಲ, ಗ್ರೋ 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 ಎನ್ನುತ್ತಿತ್ತು. ಕೆಲವು ತಿಂಗಳ ನಂತರ ಒಂದು ದಿನ ಕತ್ತೆತ್ತಿ ಮೇಲೆ ನೋಡಿತು. ಆಕಾಶದಲ್ಲಿ ಎತ್ತರದಲ್ಲಿ ಸ್ವಚ್ಛಂದವಾಗಿ ಹಾರುತ್ತಿದ್ದ ಹದ್ದು ಇದರ ಕಣ್ಣಿಗೆ ಕಂಡಿತು. ಈ ಹದ್ದಿನ ಮರಿ ಪಕ್ಕದಲ್ಲಿದ್ದ ಕೋಳಿಗೆ, ಅಲ್ಲಿ ಮೇಲೆ ಹಾರುತ್ತಿರುವುದು ಏನು, ನನಗೂ ಹಾಗೆಯೇ ಹಾರಬೇಕೆನ್ನಿಸುತ್ತಿದೆ ಎಂದು ಕೇಳಿತು. ನಾಟಿ ಕೋಳಿ ಹೇಳಿತು, ಅದು ಪಕ್ಷಿರಾಜ ಎನಿಸಿಕೊಳ್ಳುವ ಹದ್ದು, ಅದಕ್ಕೆ ಹಾರುವ ಶಕ್ತಿಯಿದೆ, ನೀನು ಏನೇನೋ ಕನಸು ಕಾಣಬೇಡ, ಸುಮ್ಮನೆ ಕುಳಿತುಕೋ ಎಂದಿತು. ಆದರೆ ಆ ಹದ್ದಿನ ಮರಿ ಆಕಾಶದಲ್ಲಿ ಹಾರುವ ತೀರ್ಮಾನ ಮಾಡಿತ್ತು. ಮೊದಲನೆಯ ದಿನ ರೆಕ್ಕೆ ಬಡಿಯುತ್ತಾ 5-6 ಅಡಿ ಹಾರಿತು. ಪ್ರಯತ್ನ ಬಿಡಲಿಲ್ಲ, ಮತ್ತೆ ಹಾರಲು ಯತ್ನಿಸಿತು. ಎರಡನೆಯ ದಿನ 15 ಅಡಿ, ಮೂರನೆಯ ದಿನ 30 ಅಡಿ, ಹೀಗೆ ಹಾರಲು ಯತ್ನಿಸುತ್ತಲೇ ಇತ್ತು. ಉಳಿದ ಕೋಳಿಗಳು, ಏನೋ ಮಾಡಲು ಹೋಗಬೇಡ, ರೆಕ್ಕೆ ಮುರಿದ ಹಕ್ಕಿ ಆಗಬೇಡ, ಕಾಲು ಮುರಿದ ಕೋಳಿ ಆಗಬೇಡ, ನಮ್ಮ ಗೂಡಿನಲ್ಲಿ ಯಾರೂ ಹಾರಿಲ್ಲ, ಇದೆಲ್ಲ ನಿನಗ್ಯಾಕೆ ಎಂದೆಲ್ಲ ಹೇಳುತ್ತಿದ್ದವು. ಆದರೆ ಹದ್ದಿನ ಮರಿ ಕೇಳಲೇ ಇಲ್ಲ. ತನ್ನ ಪ್ರಯತ್ನವನ್ನು ಮುಂದುವರಿಸಿತು. ಕೆಲವೇ ದಿನಗಳಲ್ಲಿ ಕೋಳಿಗೂಡನ್ನು ಬಿಟ್ಟು ದೂರ ದೂರಕ್ಕೆ ಹಾರಿ ಹೊರಟು ಹೋಯಿತು. ಹಾರುವ ಹದ್ದುಗಳ ಗುಂಪಿಗೆ ಸೇರಿಹೋಯಿತು. ನೆಲದ ಮೇಲೆ ಉಳಿದ ಕೋಳಿಗಳು ಅದನ್ನು ನೋಡುತ್ತಲೇ ಅದರ ಬಗ್ಗೆ ಮಾತನಾಡಿಕೊಳ್ಳುತ್ತಲೇ ನಿಂತಿದ್ದವು. ಸ್ವಲ್ಪ ಸಮಯದ ನಂತರ ಮತ್ತೆ ತಿಪ್ಪೆ ಕೆದರುತ್ತಾ, ಕಾಳು ಕಡ್ಡಿ ಹುಡುಕುತ್ತಾ, ಬೇಸರವಾದಾಗ ಕೋಳಿ ಜಗಳ ಆಡುತ್ತಾ ಸಾಗಿದ್ದವು. ಕಾಲಾಂತರದಲ್ಲಿ ಆ ಕೋಳಿಗಳಲ್ಲಿ ಕೆಲವು ಕಬಾಬಾಗಿ ಹೋದವು, ಕೆಲವು ಪಲಾವಾಗಿ ಹೋದವು. ಆ ಕೋಳಿ ಆ ಹದ್ದಿನ ಕತೆ ಇಲ್ಲಿಗೆ ಬಿಡೋಣ. ನಿಮಗೂ ಹಾರಬೇಕೆಂಬ ಆಸೆ ಇದೆಯೇ? ಹಾರುವ ಯತ್ನದಲ್ಲಿ ಬಿದ್ದರೆ ನೋವಾಗುವುದನ್ನು ಸಹಿಸಿಕೊಳ್ಳುವ ಶಕ್ತಿ ಇದೆಯೇ? ಅವರಿವರು ಹೇಳುವ ನಿರುತ್ತೇಜಕ ಮಾತುಗಳನ್ನು ತಲೆಗೆ ಹಚ್ಚಿಕೊಳ್ಳದಿರುವ ಬುದ್ಧಿ ಇದೆಯೇ? ಉಳಿದ ಕೋಳಿಗಳೊಂದಿಗೆ ಬೆಚ್ಚಗೆ ಗೂಡಿನಲ್ಲಿ ಉಳಿಯುವ ವಿಚಾರವಿದೆಯೇ? ಅಥವಾ ಹೊಸ ಹೊಸ ಹದ್ದುಗಳೊಂದಿಗೆ ಸೇರಿ ದೂರ ದೂರ ಹಾರುವ ಧೈರ್ಯವಿದೆಯೇ? ಇವೆಲ್ಲ ಇದ್ದರೆ ಈ ನಾಲ್ಕು ಗುಣಗಳನ್ನು ರೂಢಿಸಿಕೊಳ್ಳಬೇಕು.
ಮೊದಲನೆಯದು ಹಾರುವ ಕನಸು, ಎರಡನೆಯದು ಬಿದ್ದರೆ ಮತ್ತೆ ಎದ್ದು ನಿಲ್ಲುವ ಮನಸ್ಸು, ಮೂರನೆಯದು ಬೆಚ್ಚನೆಯ ಗೂಡನ್ನು ಬಿಟ್ಟು ಹೋಗುವ ಸಾಹಸ, ನಾಲ್ಕನೆಯದು ಬಾನಂಗಳದಲ್ಲಿ ವಿಹರಿಸುವ ಇತರೆ ಹದ್ದುಗಳೊಡನೆ ಸಹವಾಸ. ಈ ನಾಲ್ಕೂ ಇದ್ದರೆ ತಿಪ್ಪೆ ಕೆದಕಬೇಕಿಲ್ಲ, ಕಾಳು ಕಡ್ಡಿ ಹುಡುಕಬೇಕಿಲ್ಲ, ಯಾರದೋ ಬಾಯಿರುಚಿಗೆ ಹರಿಯಾಲಿ ಕಬಾಬೋ ಅಥವಾ ನಾಟಿ ಕೋಳಿ ಪಲಾವೋ ಆಗಬೇಕಿಲ್ಲ.
ಈ ರೀತಿಯ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ಈ ಚಾನಲನ್ನು Subscribe ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆಗಿದರೆ Like ಮಾಡಿ, ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. Kshana Hottu Aani Muttu ಪುಸ್ತಕವು ಭಾಗ 1ರಿಂದ 14ರವರೆಗೆ ಲಭ್ಯವಿದೆ. ಪುಸ್ತಕದ ಪ್ರತಿಗಳಿಗಾಗಿ ಕೆಳಗಿರುವ ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಿ. ವಾಟ್ಸ್ಆಪ್ ಸಂಖ್ಯೆ 9036554829.